ನೀವೆಲ್ಲ ಬಂದಿದ್ದೀರಿ. 30 ವರ್ಷದಿಂದ ನನ್ನ ಜೊತೆಯಲ್ಲಿ ಯಾವಾಗೂ ಬಂದು ಕೆಲಸ ಮಾಡ್ತಾ ಇರ್ತೀರಿ. ತಮ್ಮೆಲ್ಲರಿಗೂ ಪಶ್ಚಿಮ ಭಾಷೆ ನಾನು ನಿನ್ನೆ ನೋಡ್ತಾ ಇದ್ದೀನಿ.
ಸರ್ಕಾರ
ಕುತ್ಕೋ, ಚೇರ್ ತಕೋ, ಚೇರ್ ಅಂತ ಕೊಡಪ್ಪ.
ಸರ್ಕಾರ 1000 ದಿನ ಪೂರೈಸಿದೆ.
ನಿನ್ನೆ ಹೋಗಿದ್ದೀವಲ್ಲ, ಪ್ರೋಗ್ರಾಮ್ ಇದ್ದೀವಲ್ಲ.
ಏನು ಸರ್ ವಿಶೇಷ ಸಾಧನೆ ಏನಂತ ಸರ್?
ಸರ್, ಆ ಕಾರ್ಯಕ್ರಮದಲ್ಲಿ ವಾತಾವರಣ ಏನೋ ಸರಿಯಾಗಿಲ್ಲ ಅಂದ್ಬಿಟ್ಟು ಹೊರಗೇನೆ ಬಂದಿದೆ.
ಒಂದು ನಿಮಿಷ ಹೇಳಿ ಸರ್.
ಎಷ್ಟು ದಿವಸ ಬಂದು ಒಳಗೇನೆ ಇತ್ತು, ಏನು ಲೀಡರ್ಶಿಪ್ ಇಶ್ಯೂ ಬಂದು ಒಳಗೇನೆ ಇತ್ತು, ನಿನ್ನೆ ಬಂದು ಹೊರಗೇನೆ ಬಂದಿದೆಯಲ್ಲ.
ಹಾಂ ಹಾಂ,
ತಮ್ಮ ಅಭಿಪ್ರಾಯ? ತಾವು ಸೀನಿಯರ್ ಇದ್ದೀರಾ,
1000 ವರ್ಷದ
ಏನು ಹೊರಗೆ ಹೊರಗೆ
ವೆಟ್ರನ್ ಲೀಡರ್ ಇದ್ದೀರಾ. CM ಮತ್ತು DCM ಒಬ್ರಿಗೊಬ್ರಿಗೂ ಮುಖಾನೇ ನೋಡಿಲ್ಲ ಅಂದ್ಬಿಟ್ಟು ಒಂದು ಭಾವನೆ ಎಲ್ಲ ಇದೆ.
ಏನಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಆರೋಗ್ಯವಾಗಿದೆ, ಏನೂ ತೊಂದರೆ ಇಲ್ಲ, ಅದೇನೂ ಇಲ್ಲ. ಅವರು ವಿಶ್ವಾಸವಾಗಿದ್ದಾರೆ. ಎಲ್ಲ ಕಡೆ ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹೈಕಮಾಂಡು ಅವ್ರಿಗೇನು ಹೇಳಿದೆ ಅಂತ ಅವರಿಬ್ಬರಿಗೆ ಗೊತ್ತಿದೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಾವಿಲ್ಲ ಅದರಲ್ಲಿ. ಹೈಕಮಾಂಡ್ ಇದನ್ನು ತೀರ್ಮಾನ ಮಾಡಬೇಕು. ಪದೇ ಪದೇ ಇದರ ಪ್ರಸ್ತಾಪ ಆಗೋದು ಆರೋಗ್ಯಕರವಾಗಿಲ್ಲ ಅಂತ ನಾನೀಗಾಗಲೇ ವರದಿ ಮುಟ್ಟಿಸಿದ್ದೀನಿ. ನೀವೇನು ತೀರ್ಮಾನ ಮಾಡ್ತೀರೋ ಬೇಗ ತೀರ್ಮಾನ ಮಾಡಿ. Siddaramaiah ನವರು ಒಳ್ಳೆ ಬಡ್ಜೆಟ್ ಕೊಡೋ ಕಡೆ ಕಾರ್ಯಾಚರಣೆ ನಡೆದಿದೆ. ಎಲ್ಲ ಇಲಾಖೆಗಳನ್ನು ಕರೆಸಿ ವಿಚಾರ ವಿನಿಮಯ ಮಾಡಿದ್ದಾರೆ. ಆ ಇಲಾಖೆಗಳಿಗೆ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳು ಬೇಕು ಅನ್ನೋದನ್ನೆಲ್ಲ ತೆಗೆದುಕೊಂಡಿದ್ದಾರೆ. 17ನೇ ಬಡ್ಜೆಟನ್ನು ಕೊಡ್ತಾ ಇದ್ದಾರೆ. ಅತ್ಯುತ್ತಮವಾದಂಥ ಬಡ್ಜೆಟನ್ನು ಕೊಡ್ತಾರೆ. ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ಅದು ಒಳ್ಳೆಯದಾಗಿರ್ತದೆ. ಅಭಿವೃದ್ಧಿ ಕಡೆ ಕೊಂಡೊಯ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಜೊತೆಗೆ ಈ ಕೋಡ್ ಮಾಡಿರುವಂಥದ್ದನ್ನು 6ನೇ ಗ್ಯಾರಂಟಿ ಬಹುತೇಕ ಭಾರತ ದೇಶದಲ್ಲಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ನಮ್ಮೂರಿನವರೇ ಇದ್ದು ಒಳ್ಳೆಯ ಕೀರ್ತಿಯನ್ನು ತಂದಿದ್ದಾರೆ. ಕೋಲಾರಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಇತಿಹಾಸದಲ್ಲಿ ಸ್ವತಂತ್ರ ಭಾರತದಲ್ಲಿ ಬ್ರಿಟಿಷರ ಕಾಲ ಆದಮೇಲೆ ಎಷ್ಟೋ ಜಮೀನುಗಳು ದುರಸ್ತಿ ಆಗಲಿಲ್ಲ, ಸರ್ವೆ ಆಗಲಿಲ್ಲ, ಪೋಡಿ ಆಗಲಿಲ್ಲ, ಪೌತಿ ಆಗಲಿಲ್ಲ. ಮತ್ತು ಮನೆಗಳಿರೋರಿಗೆ ಅವ್ರಿಗೆ ಹಕ್ಕುಪತ್ರವನ್ನು ಕೊಡ್ತಾಯಿಲ್ಲ. ಇವೆಲ್ಲನೂ ಸುಮಾರು 2 ಲಕ್ಷ ಇಲ್ಲಿವರೆಗೂ ಕೊಟ್ಟಿದ್ದಾರೆ. ಮೊದಲು ವಿಜಯನಗರದಲ್ಲಿ ಕೊಟ್ಟರು, ಈಗ ಇಲ್ಲಿ ನಮ್ಮ ಹಾವೇರಿಯಲ್ಲಿ ಕೊಟ್ಟಿದ್ದಾರೆ. ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದಕ್ಕೆ ಸಂಪೂರ್ಣವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಾವೆಲ್ಲ ಕೂಡ ಬೆಂಬಲವಾಗಿದ್ದೀವಿ. ಯಾವ ರೈತ, ಯಾವ ಕೂಲಿ ಕಾರ್ಮಿಕ, ಯಾವ ಸೈಟ್ ಇಲ್ದವನು, ಯಾವ ಮನೆ ಇಲ್ದವರು ಕೂಡ ಆಫೀಸ್ಗೆ ಅಲಿಬಾರ್ದು, ಅವ್ರ ಕೆಲಸ ಬಿಟ್ಟು ಅವರೆಲ್ಲರೂ ಮನೆ ಬಾಗಿಲಿಗೆ ಸೇರಿಸುವಂಥ ವಿಶೇಷವಾದ ಕೆಲಸ ಇವತ್ತು ಮಾಡಿದ್ರು.
ಸರ್ 1000.